ಈಗ ನಮಸ್ಕಾರ, ನಾವು ಕೋಲಾರ ಹಾಲು ಒಕ್ಕೂಟದಿಂದ, ಇದು ನಮ್ದು ಮೇವು ಮತ್ತು ಪಶು ಆಹಾರದ ವಿಭಾಗದಿಂದ ಬಂದಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ನಾವು ಮೇವಿನ ಬೆಳೆಗಳಿದಾವೆ. ಇಲ್ಲಿ ಮೇವಿನ ಬೆಳೆಗಳು ಒಂದೊಂದಾಗಿ ನಾ ಹೇಳ್ತೀನಿ. ಇದು COFS ಅಂತ, ಇದು ಬಹುವಾರ್ಷಿಕ ಜೋಳ. ಇದು 5ರಿಂದ 6 ವರ್ಷ ಬರುತ್ತೆ ಇದು ಮೇವಿನ ಜೋಳ. ಇದರಲ್ಲಿ ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಮತ್ತೆ ಇದು ಬಂದು ಅಲಸಂದಿ ಅಂತ, ಇದು ಅಲಸಂದಿ ಮೇವಿನ ಅಲಸಂದಿ. ಇದರಲ್ಲಿ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಪ್ರೋಟೀನ್ ಅಂಶ. ಮತ್ತೆ ಹಸುಗಳಿಗೆ ನಾವು ಸಮತೋಲನ ಆಹಾರ ನೀಡಬೇಕಾದ್ರೆ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಇರುವ ಏಕದಳ ಸಸಿಗಳ ಜೊತೆ ಬಹುದಳ ಸಸಿಗಳಾಗಿ ಅಲಸಂದಿನ ನಾವು ಕೊಡ್ಬೇಕಾಗುತ್ತೆ. ಅವಾಗ ನಮ್ಗೆ ಸಮತೋಲನ ಆಹಾರ ಹಸುಗಳಿಗೆ ಸಿಗುತ್ತೆ. ಅವಾಗ ನಾವ್ ಏನ್ ಮಾಡ್ಬೋದು ಅಂದ್ರೆ, ನಾವೇನು ಪಶು ಆಹಾರ ಕೊಡ್ತಿರ್ತೀವಲ್ಲ ಅದನ್ನ ಕಮ್ಮಿ ಮಾಡ್ಬೋದು. ಸೊ ಆ ಕಾರಣಕ್ಕೆ ನಾವು ಬೇರೆ ಬೇರೆ ತರ ಜೋಳ ಮತ್ತೆ ಅಲಸಂದಿ ಎಲ್ಲ ಇಟ್ಕೊಂಡಿದೀವಿ. ಇದು ಶುಭಾಬಲ್ ಬೀಜ ಅಂತ, ಇದು ಮೇವಿನ ಮರ. ಇದು ಅಲ್ಲಿ ಮೇವಿನ ಮರ ಇದೆ, ಬಹುವಾರ್ಷಿಕ ಅದು.
ಬಹುವಾರ್ಷಿಕ ಮರ ಮೇವಿನ ಮರ.
ಈಗ ನಾವು ಬೇಸಿಗೆಗಾಲದಲ್ಲೆಲ್ಲ ಹಸಿ ಮೇವು ಸಿಗೋದಿಲ್ಲ, ಆ ಟೈಮಲ್ಲೂ ಅದು ಮರಗಳಿಂದ ನಾವು ಮೇವು ಪಡ್ಕೋಬಹುದು. ಮತ್ತೆ ಇದು ಏಟಿ ಜೋಳ ಅಂತ, ಇದು ಆಫ್ರಿಕನ್ ಟಾಲ್ ಮೇಜ್ ಅಂತ, ಇದು ಆಫ್ರಿಕನ್ ಟಾಲ್ ಮೇಜ್ ಅಂತ ಅಲ್ಲಿ ಇದೆ ಅಲ್ಲ. ಇದು ಸುಮಾರು ಒಂದು 10 ಅಡಿಯಷ್ಟು ಎತ್ತರ ಬರುತ್ತೆ. ಇದು ಮೇವಿನಗಾಗಿ ಇರುವಂತ ಒಂದು ಜೋಳದ ವೆರೈಟಿ ಇದು. ಇದನ್ನ ನಾವು ಸೈಲೇಜ್ ಮಾಡ್ಕೊಳ್ಬಹುದು. ಅದರಿಂದ ಸೈಲೇಜ್ ಅಂದ್ರೆ ರಸ್ಮೇವು. ರಸ್ಮೇವು ಅಂದ್ರೆ ಈಗ ನಾವು ಅಲ್ಲಿದೆ ರಸ್ಮೇವು
ಈಗ ನಮಗೆ ಯಥೇಚ್ಛವಾಗಿ ಮೇವಿರ್ತದೆ. ಈಗ ಬೇಸಿಗೆ ಕಾಲ ಬಂದಾಗ ನಮಗೆ ಮೇವು ಸಿಗಲ್ಲ. ಇದನ್ನ ಕಟ್ ಮಾಡ್ಬಿಟ್ಟು ಚಾಪ್ ಕಟ್ರಲ್ಲಿ 40 ದಿನ ಉಪ್ಪು ಬೆಲ್ಲ ನೀರು ಜೊತೆ ಮಿಕ್ಸ್ ಮಾಡ್ಬಿಟ್ಟು 40 ದಿನ ಸ್ಟೋರ್ ಮಾಡ್ತೀವಿ. 40 ದಿನ ಸ್ಟೋರ್ ಮಾಡಿದಾಗ ಈ ತರ ಒಂಥರ ಸಾರಾಯಿ ಸ್ಮೆಲ್ ಬರುತ್ತೆ. ಅವಾಗ ಹಸುಗಳು ಕೊಡೋದ್ರಿಂದ ಬೇಸಿಗೆ ಕಾಲದಲ್ಲಿ ಮೇವಿಲ್ಲದ ಟೈಮಲ್ಲಿ ಒಳ್ಳೆ ಅನುಕೂಲ ಇದು. ಮೇವು ಹಾಲಿನ ಇಳುವರಿ ಮತ್ತೆ ಫ್ಯಾಟ್ ಕಂಟೆಂಟ್ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ. ಮತ್ತೆ ಇದು ಇಲ್ಲಿದೆ, ಇದು ವೆಲ್ವೆಟ್ ಬೀನ್ಸ್ ಅಂತ. ಇದು ಬಹುವಾರ್ಷಿಕವಾಗಿ ಇದು ದ್ವಿದಳ ಧಾನ್ಯ, ಇದು ದ್ವಿದಳ ಬೆಳೆ. ಇದು ನಮ್ಮ ಬಾರ್ಡರ್ಸ್ ಎಲ್ಲ ಬರುತ್ತಲ್ಲ, ಆ ತರ ಹಚ್ಕೊಂಡ್ರೆ ಬಳ್ಳಿ ತರ ಹಬ್ಬುತ್ತೆ. ಇದು ನಾವು ಕಟ್ ಮಾಡ್ತಾ ಇದ್ರೆ ಮತ್ತೆ ಬರುತ್ತಿರುತ್ತೆ ಇದು. ಇದನ್ನು ನಾವು ಬಾರ್ಡರ್ ಅಲ್ಲೆಲ್ಲ ಹಾಕೋಬಹುದು. ಮತ್ತೆ ಇಲ್ಲಿ ನುಗ್ಗೆ ಅಗಸೆ ಸಸಿಗಳಿದಾವೆ. ಇವು ಬಹುವಾರ್ಷಿಕವಾಗಿ ಬೆಳೆಗಳು. ಇವು ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಪ್ರೋಟೀನ್. ಮತ್ತೆ ಇಲ್ಲಿ ನುಗ್ಗೆ ಇದೆ, ನುಗ್ಗೆ ಗಿಡ. ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ನಮ್ಮ ಹಸುಗಳಿಗೆ ಬಹಳ ಒಂದು 10ರಿಂದ 16 ತರ ಮಿನರಲ್ಸ್ ಕಂಟೆಂಟ್ಸ್ ಬೇಕಾಗುತ್ತೆ. ಅದು ಒಂದೇ ಗಿಡದಲ್ಲಿ ಸಿಗಲ್ಲ ಎಲ್ಲ ತರ. ನಾವು ಸೀಮೆ ಹುಲ್ಲು ಎಲ್ಲ ಹಾಕ್ತಿವಿ, ಅದರಲ್ಲಿ ಎಲ್ಲ ತರ ಅಂಶಗಳು ಇರಲ್ಲ. ಅದಕ್ಕೆ ಇವೆಲ್ಲ ತರ ನಾವು ಅಂಶಗಳು ಇರುವಂತ ಗಿಡಗಳು ಇದಾವೆ. ಮತ್ತೆ ಇದು 7 ಕೊಯ್ಲು ಜೋಳ ಅಂತ, SSG Sudan sorghum variety ಇದು. ಇದು 7 ಕೊಯ್ಲು ಜೋಳ ಬರುತ್ತೆ. ಇದು ಒಂದ್ಸಲ ಹಾಕಿದ್ರೆ 7 ಸಲ ಕಟಾವು ಮಾಡ್ಕೋಬಹುದು ಇದನ್ನ. ಮತ್ತೆ ಇದು ಗಿನಿ ಹುಲ್ಲು ಅಂತ. ಈ ಗಿನಿ ಹುಲ್ಲು ಏನಂದ್ರೆ, ಈಗ ನಾವು ಬದುಗಳು ಇರ್ತಾವಲ್ಲ, ಬದುಗಳಲ್ಲಿ ಹಾಕೊಂಡ್ಬಿಟ್ರೆ ಈ ಮಣ್ಣಿನ ಸವಕಳಿ ಎಲ್ಲ ಅದನ್ನ ಕಮ್ಮಿ ಮಾಡುತ್ತೆ. ಇದು ಬೇರು ಚೆನ್ನಾಗಿ ಬಿಟ್ಟು ನಾವು ಮಳೆಗಾಲದ ಮಳೆ ಜಾಸ್ತಿ ಆದ್ರೂ ಅದು ಹಿಡಿದಿಟ್ಕೊಳ್ಳುತ್ತೆ. ಮತ್ತೆ ಹಸುಗಳಿಗೆ ಚೆನ್ನಾಗಿ ಮೇವು ಸಿಗುತ್ತೆ ಇದು. ಮತ್ತೆ ಬರಗಾಲದಲ್ಲಿ ಆದ್ರೂ ಚೆನ್ನಾಗಿ ಬರುತ್ತೆ. ಡ್ರಾಟ್ ರೆಸಿಸ್ಟೆಂಟ್ ವೆರೈಟೀಸ್ ಅಂತ ಇದು ಬರುತ್ತೆ.
ಅಂತ NDDB ದವ್ರ ಕಡೆಯಿಂದ ಇದನ್ನ ಫ್ರೀ ಆಗಿ ನಾವು ರೈತರಿಗೆ ಸಪ್ಲೈ ಮಾಡ್ತೀವಿ. ಒಂದ್ ಎಕರೆಗೆ 6 ಕೆಜಿ ಅಂತ ಫ್ರೀ ಆಗಿ ನಾವು ರೈತರಿಗೆ ಕೊಡ್ತಾ ಇದೀವಿ. ಮತ್ತೆ ಇದು ನಮ್ದು KMF ವತಿಯಿಂದ ಪಶು ಆಹಾರ. ಇದು ಪಶು ಆಹಾರ ಮತ್ತು ಇದು ಖನಿಜ ಮಿಶ್ರಣ. ಈ ಖನಿಜ ಮಿಶ್ರಣದ ಮುಖ್ಯ ಉದ್ದೇಶ ಏನಂದ್ರೆ, ನಮ್ಮ ಇದು ಕರ್ನಾಟಕದಲ್ಲಿ ದಕ್ಷಿಣ ಭಾಗದಲ್ಲಿ ಕೆಂಪು ಮಣ್ಣು ಇರುತ್ತೆ. ಕೆಂಪು ಮಣ್ಣಲ್ಲಿ ಕ್ಯಾಲ್ಸಿಯಂ ಕಂಟೆಂಟ್ ಬಹಳ ಕಮ್ಮಿ ಇರುತ್ತೆ. ಆ ಕಮ್ಮಿ ಇರೋ ಕಾರಣದಿಂದ ನಾವು ಏನ್ ಮೇವುಗಳು ಬೆಳ್ಕೊಳ್ತೀವಲ್ಲ, ಮೇವು ಬೆಳ್ಕೊಳ್ಳೋದ್ರಲ್ಲಿ ಕ್ಯಾಲ್ಸಿಯಂ ಕಂಟೆಂಟ್ ಕಮ್ಮಿ ಇರುತ್ತೆ. ಆ ಕಾರಣಕ್ಕೆ ನಾವು ಸಪ್ಲಿಮೆಂಟ್ ಆಗಿ ಇದನ್ನ ಕೊಡ್ತಿದೀವಿ ರೈತರಿಗೆ. ನಮ್ಮ ಹಸು ಈಗ ಹಾಲು ಇರುತ್ತಲ್ಲ, ಹಾಲಲ್ಲಿ ಮುಖ್ಯವಾಗಿ ಕ್ಯಾಲ್ಸಿಯಂ ಇರುತ್ತೆ. ಕ್ಯಾಲ್ಸಿಯಂ ಸಲ್ಫೇಟ್ ನಮ್ಮ ಹಾಲಲ್ಲಿ ಮುಖ್ಯವಾಗಿರೋದು. ನಮ್ಮ ಹಸುಗಳು ಚೆನ್ನಾಗಿ ಇದು ಹಾಲು ಕೊಡ್ಬೇಕು ಅಂತಂದ್ರೆ ನಾವು ಅದಕ್ಕೆ ಕ್ಯಾಲ್ಸಿಯಂ ಯಥೇಚ್ಛವಾಗಿ ಸಪ್ಲೈ ಮಾಡ್ತಿರ್ಬೇಕು. ಅದೇ ಕಾರಣಕ್ಕೆ ನಾವು ಇದು ಕ್ಯಾಲ್ಸಿಯಂ ಇಟ್ಟಿರೋದು. ಮತ್ತೆ ಇಲ್ಲಿ ಅಜೋಲಾ ಅಂತ ಇದೆ. ಇದು ನೀರ್ ಮೇಲೆ ಬೆಳೆಯೋ ಒಂದು ಹಸಿರು ಪಾಚಿ. ಇದು ಹಸಿರು ಪಾಚಿ ಮುಖ್ಯ ಉದ್ದೇಶ ಏನಂದ್ರೆ, ಈಗ ನಾವು ರೈತರಿಗೆ ಖರ್ಚು ಕಮ್ಮಿ ಮಾಡ್ಬೇಕು, ಲಾಭದಾಯಕವಾದ ಹೈನುಗಾರಿಕೆ ಮಾಡ್ಬೇಕಂದ್ರೆ ಅವ್ರಿಗೆ ಯಾವಾಗ್ಲೂ ಖರ್ಚು ಕಮ್ಮಿ ಆಗುತ್ತೆ. ಖರ್ಚು ಕಮ್ಮಿ ಮಾಡ್ಬೇಕಂದ್ರೆ ಅವಾಗ ನಾವ್ ಏನ್ ಮಾಡ್ಬೇಕು, ಫೀಡು ಮತ್ತೆ ಬೇರೆ ತರ ರೆಡಿಮೇಡ್ ಫುಡ್ಸ್ ನ ಕಮ್ಮಿ ಮಾಡಿದ್ರೆ ನಾವು ಖರ್ಚು ಕಮ್ಮಿ ಆಗುತ್ತೆ. ಇದು ಅಜೋಲಾ ಏನಂದ್ರೆ, ಈಗ ನಾವು ಫೀಡ್ ಕೊಡ್ತೀವಲ್ಲ ಅದರಷ್ಟೇ ಇದರಲ್ಲಿ ಪ್ರೋಟೀನ್ ಇರುತ್ತೆ. 15-20% ಅಷ್ಟು ಪ್ರೋಟೀನ್ ಇದೆ ಇದರಲ್ಲಿ. ಮತ್ತೆ ವಿಟಮಿನ್ಸ್ ಮಿನರಲ್ಸ್ ಜಾಸ್ತಿ ಇರುತ್ತೆ. ಇದು ಒಂದ್ಸಲಿ ನೀರಲ್ಲಿ ಹಾಕ್ಬಿಟ್ರೆ ಇದು ಡೈಲಿ ಬರ್ತಾ ಇರುತ್ತೆ. ಡೈಲಿ ಒಂದು ತೊಟ್ಟಿ ಅಂದ್ರೆ ಒಂದೊಂದು ಕೆಜಿ ನಾವು ಮೇವು ತಕ್ಕೊಬಹುದು. ಸೊ ಇದಕ್ಕೇನ್ ಖರ್ಚು ಇರೋದಿಲ್ಲ. ಒಂದ್ಸಲಿ ಹಾಕ್ಬಿಟ್ರೆ ಒಂದ್ ತಿಂಗಳಿಗೆ ಒಂದ್ಸರಿ ನೀರ್ ಚೇಂಜ್ ಮಾಡಿ ಮಣ್ಣು ಮತ್ತೆ ಮಿನರಲ್ ಮಿಕ್ಸರ್ನ ಹಾಕಿದ್ರೆ ಸಾಕು, ಇದು ಮತ್ತೆ ಡೈಲಿ ಬರ್ತಾನೆ ಇರುತ್ತೆ. ಸೊ ಅದಕ್ಕಾರಣದಿಂದ ನಾವು ರೈತರಿಗೆ ಏನ್ ಹೇಳ್ತೀವಿ ಅಂದ್ರೆ, ರೆಡಿಮೇಡ್ ಫುಡ್ ಬದ್ಲಿ ಈ ತರ ನಾವೇ ಬೆಳ್ಕೊಂಡು ಮಾಡಿದ್ರೆ ನಮ್ಗೆ ಲಾಭ ಜಾಸ್ತಿ ಬರುತ್ತೆ ಮತ್ತು ಖರ್ಚು ಇನ್ನೂ ಕಮ್ಮಿ ಆಗುತ್ತೆ. ಮತ್ತೆ ಇದು ಇದೆ, ಇವೆಲ್ಲ ಗ್ಲಿರಿಸಿಡಿ ಅಂತ ಇದೆ, ಆಮೇಲೆ ನುಗ್ಗೆ ಸೊಪ್ಪು ಇದೆ, ಹೆಬ್ಬೇವು ಸೊಪ್ಪು ಇದೆ. ಇವು ಮುಖ್ಯವಾಗಿ ಏನಂತಂದ್ರೆ, ನಾವು ಎಲ್ಲ ಡೈಲಿ ಒಂದೇ ತರ ಮೇವಿನ ಬೆಳೆ ಹಾಕೋದಕ್ಕಿಂತ ಇವು ಬೇರೆ ಬೇರೆ ತರ ಹಾಕೊಂಡು, ಮತ್ತೆ ಬೇಸಿಗೆಗಾಲದಲ್ಲಿ ನಮ್ಮ ನೀರಾವರಿ ಇರಲ್ಲ, ಆವಾಗ ಮೇವಿನ ಮರಗಳಿದ್ದರೆ ನಮ್ಗೆ ಅವಾಗ ಯಥೇಚ್ಛವಾಗಿ ಹಸಿರು ಮೇವು ಸಿಗುತ್ತೆ ಅವಾಗ. ಮತ್ತೆ ಇದಿದಾವೆ ಇವು ರೋಡಸುಲ್ ಅಂತ. ಇದು ನಮ್ಗೆ ಇದು ಗೋಮಾಳ ಜಮೀನು ಮತ್ತೆ ಬಾರ್ಡ್ರಿಗ್ಸ್ ಎಲ್ಲ ಜಮೀನ್ ಖಾಲಿ ಇರುತ್ತಲ್ಲ, ಅವಾಗ ಆ ತರದಲ್ಲಿ ಇದೇನಂದ್ರೆ ಇದಕ್ಕೆ ನಮ್ಗೆ ಫಲವತ್ತಾದ ಭೂಮಿ ಇರ್ಲಿಲ್ಲ ಅಂದ್ರೂ ಬೆಳೆಯುತ್ತೆ ಇದು ಚೆನ್ನಾಗಿ. ಮತ್ತೆ ಮೇವು ಹಸುಗಳನ್ನ ನಾವು ಹಂಗೆ ಮೇಯಿಸ್ತಿರ್ತೀವಿ, ಆ ಟೈಮಲ್ಲಿ ಇದು ಮೇವು ಚೆನ್ನಾಗಿ ಬೆಳೆ ಬರುತ್ತೆ. ಇವೆಲ್ಲ ನಮ್ ಸೂಪರ್ ನೇಪಿಯರ್, ಇದು ನೇಪಿಯರ್ ತಳಿನ ಬೇರೆ ಬೇರೆ ತಳಿಯ ವೆರೈಟಿಗಳು ಇವೆಲ್ಲ. ಅದರಲ್ಲಿ ಮುಖ್ಯವಾಗಿ ನಮ್ದು ಸೂಪರ್ ನೇಪಿಯರ್ ಇದು ಈಗ ಸದ್ಯದಲ್ಲಿ ಟ್ರೆಂಡ್ ಅಲ್ಲಿ ಇರೋದಂದ್ರೆ ಇದೇ ನಮ್ಮ ಮೇವಿನ ಬೆಳೆ. ಇದು 30ರಿಂದ 35 ದಿನಕ್ಕೆ ಮೇವು ಬರುತ್ತೆ. ಒಂದು ವರ್ಷಕ್ಕೆ 120ರಿಂದ 150 ಟನ್ ನಾವು ಬೆಳೆ ಬೆಳ್ಕೋಬಹುದು ಇದನ್ನ. ಇದರಲ್ಲಿ ಸೂಪರ್ ನೇಪಿಯರ್ ಅಂತ, ಸೂಪರ್ ನೇಪಿಯರ್ ಚೆನ್ನಾಗಿ ಹಾಲು ಇಂಪ್ರೂವ್ ಆಗುತ್ತೆ ಇದಕ್ಕೆ. ಮತ್ತೆ ಬೇಗ ಬೇಗ ಬೆಳೆ ಬರುತ್ತೆ ನಮ್ಗೆ, ಆಯ್ತಾ?